ಅಧ್ಯಾಯ 17. ಶ್ರೀ ಗಣೇಶಾಯ ನಮಃ. ಶ್ರೀ ಗುರುವೇ ನಮಃ. ಶ್ರೀ ಸರಸ್ವತ್ಯೈ ನಮಃ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣಿ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಸಿದ್ಧಗುರುವೇ ಪರಮಾತ್ಮನಾದ ಗುರುವಿಗೇತಕ್ಕೆ ಗುಪ್ತವಾಸವು ಪರಮಗುರು ಭಿಕ್ಷಾಟನವ ತಪವೇಕೆ ಮಾಡುವರು. ವಿನಯದಿ ಕೇಳ್ನಾಮಧಾರಕ ಸಿದ್ಧಗುರುವು ಪೇಳ್ದರವನಿಗೆ ಭಿಕ್ಷಾಟನೆಯು ಹೀನ ಕೃತ್ಯವಲ್ಲವೆಂದೆನುತಾ. ಸ್ವಾಮಿ ದತ್ತಾತ್ರೇಯ ಗುರುವರ ಭಕ್ತರೋದ್ಧಾರ ಮಾಡಲೋಸುಗ ಭಿಕ್ಷಾಟನೆಯ ಮಾಡಿ ತೀರ್ಥ ಸಂಚಾರ ಮಾಡುವರು. ತೀರ್ಥ ಸ್ನಾನವ ಮಾಡೆ ಜೀವಿಯು ಕಳೆದು ಪಾತಕ ಪುಣ್ಯ ಸಂಚಯ ಯೋಗಿಯತಿಗಳು ಸ್ನಾನಗೈಯಲು ತೀರ್ಥಗಳ ಶುದ್ಧಿಯು. ಯತಿಗೆ ಸನ್ಯಾಸಿಗಳಿಗೆ ಭಿಕ್ಷೆಯ ನೀಡೆ ಕೋಟಿ ಅನ್ನದಾನದ ಪುಣ್ಯ ಫಲಗಳು ದೊರಕುವುದೆಂದು ಶಿವನು ಸಾರಿದನು. ಕಸ್ತೂರಿಯನು ಮುಚ್ಚಿಯಿಟ್ಟರು ಸುಗಂಧವ ಬಂಧಿಸಲು ಆಗದು. ಕಲ್ಪವೃಕ್ಷವೆಲ್ಲಿದ್ದರಿಚ್ಛಿತ ಫಲವ ನೀಡುವುದು. ಗೌಪ್ಯವಾಗಿಯೇ ಗುರುವು ಇದ್ದರು ಅವರ ಕೃಪೆಗೆ ಕೊರತೆಯಾಗದು. ನಂಬಿದವರ ಭಕ್ತಿಗೆ ಗುರುವರ ಪ್ರಕಟನಾಗುವನು. ಕರವೀರ ಕ್ಷೇತ್ರದ ಒಂದು ಊರಲಿ ವೇದಶಾಸ್ತ್ರ ಪುರಾಣ ಬಲ್ಲಿದ ಋಗ್ವೇದ ಶಾಖೆಯ ವಿಪ್ರೋತ್ತಮನೋರ್ವನಿರುತ್ತಿರಲು ಧರ್ಮ ಮಾರ್ಗದಿ ಕರ್ಮ ಮಾಡುತ್ತ ಕುಲದ ಜನರಲ್ಲಿ ಸ್ನೇಹದಿಂದಿರೆ, ಮಂದ ಬುದ್ಧಿಯ ಮಗುವು ಜನಿಸಿರಲಾಗ ದಂಪತಿಗೆ. ಮಗುವು ಜನಿಸಿ ವರುಷ ಕಳೆಯಲು ತಂದೆ ತಾಯಿಯು ಮರಣ ಹೊಂದಲು, ಅನಾಥ ಮಗುವನು ಜಾತಿ ಬಾಂಧವರೆಲ್ಲ ಸಲಹಿದರು. 7 ವರುಷವೂ ಆಗಲಾತಗೆ ಆಚಾರದಂತುಪನಯನವಾಗೆ, ಸ್ನಾನ ಸಂಧ್ಯೆಯ ಮಂತ್ರವೊಂದು ಅವಗೆ ಬರಲಿಲ್ಲ. ವೇದ ಪಾಠವ ಕಲಿಸುವಲ್ಲಿಗೆ ಹೋಗಿ ಈತನು ಕಲಿಯತೊಡಗಲು, ಕಲಿತದ್ದೆಲ್ಲವೂ ನೆನಪಲಿರದೆ ಮರೆತು ಹೋಗುವುದು. ನಿನ್ನ ತಂದೆಯು ಜ್ಞಾನ ಪಂಡಿತ, ಆತನು ದರದಿ ಜನಿಸಿ ಬಂದರು, ನೀನು ದಡ್ಡನು ನಿನ್ನ ಕುಲಕ್ಕೆ ನೀ ಕಲಂಕನಾಗಿರುವೆ. ವಿದ್ಯೆಯಿಲ್ಲದವ ಪಶು ಸಮಾನನು, ವಿದ್ಯೆ ಗಳಿಸಿದ ನರನು ಶ್ರೇಷ್ಠನು. ವಿದ್ಯೆ ಸಂಪದ ಇರಲು ಆತನು ಪೂಜೆಗೊಂಬುವನು. ಎಲ್ಲರ ಮನೆಯಲ್ಲೂಟ ಮಾಡಿಯೇ ಹಂದಿಯಂತೆಯೇ ನೀನು ಬೆಳೆದಿಹೆ, ಭಿಕ್ಷೆ ಬೇಡುತ್ತ ತಿನ್ನು ಎನ್ನುತ್ತ ಕಟುಕಿ ಆಡುವರು. ನನ್ನ ಹಿಂದಿನ ಜನುಮದೊಳಗೆ ವಿದ್ಯಾದಾನವ ಮಾಡಲಿಲ್ಲವು, ನನ್ನ ಪಾಪದ ಫಲಕ್ಕೆ ವಿದ್ಯೆಯು ಬಾರದಾಗಿಹುದು. ಬರಿದೆ ಎನ್ನನು ದೂಷಿಸದಿರು, ಎನ್ನ ದೋಷವು ಹರಿಯಲಾರದು. ಎನ್ನ ಒಳಿತಿಗೆ ನೀವು ಸೂಚಿಸಿ ಪರಿಹಾರವನೊಂದ. ಏನ ಮಾಡಿದರು ಇನ್ನು ನಿನಗೆ ವಿದ್ಯೆ ಬಾರದು, ಧನವು ಸಿಕ್ಕದು, ಹಾಳು ಬಾವಿಗೆ ಬಿದ್ದು ಸಾಯಿ ಎಂದು ಬೈದಿರಲು. ಇಂತು ಈ ಪರಿ ನಿಂದೆ ಮಾಡಲು ನೊಂದುಕೊಳ್ಳುತ್ತ ಬ್ರಹ್ಮಚಾರಿಯು, ನಿಂದೆ ಮಾಡುವ ಇವರ ನಡುವೆ ಹೇಗೆ ಬದುಕಿರಲಿ? ನಾನು ಮುಂದಕ್ಕೆ ಏನು ಮಾಡಲಿ, ನನ್ನ ಬದುಕಿಗೆ ಯಾವ ಫಲವಿದೆ? ಪ್ರಾಣ ತ್ಯಾಗವ ಗೈವೆನೆನ್ನುತ ನಡೆಯತೊಡಗಿದನು.
ಚಿಂತೆ ಭಾರದಿ ಉಪವಾಸದಿಂದ ಅಡವಿಯೊಳಗೆ ನಡೆಯುತ್ತಿದ್ದನು. ದೇವ ಕೃಪೆಯಲಿ ರಾತ್ರಿ ಬಿಲ್ಲವಡೆಯನು ಸೇರಿರಲು ಲೋಕದೊಳಗೆ ಪ್ರಸಿದ್ಧವಾದ ಜಗನ್ಮಾತೆ ಶ್ರೀ ಭುವನೇಶ್ವರಿಯ ಗುಡಿಗೆ ಬಂದು ತಾಯ ದರ್ಶನ ಮಾಡಿ ಕುಳಿತಿರಲು ಲೋಕಕ್ಕೆಲ್ಲವೂ ನೀನು ತಾಯಿಯು, ಎಲ್ಲ ಜೀವರು ನಿನ್ನ ಮಕ್ಕಳು, ನಾನು ನಿನ್ನಯ ಮಗನು ಅಲ್ಲವೇ ಸಲಹೆ ನೀಯನ್ನ. ತಂದೆಯಿಲ್ಲವು ತಾಯಿಯಿಲ್ಲವು ಬಂಧು ಬಳಗದವರೆಲ್ಲ ತೊರೆದರು, ಬಂದೆ ತಾಯೇ ನಿನ್ನ ಬಳಿಗೆ ಕರುಣೆ ತೋರೆನಗೆ. ದೇಹದೊಳಗೆ ಜೀವ ಇದ್ದರು ಭೂಮಿ ತಾಯಿಗೆ ಭಾರವಾದೆನು, ಇರುವೆ ನಾನುಪವಾಸದಿಂದಲಿ ತೋರು ದಾರಿಯನು. ದಿವಾರಾತ್ರಿಯು ಗುಡಿಯ ಮುಂದೆಯೇ ಧರಣಿ ಕುಳಿತು ಬೇಡಿಕೊಂಡರು, ದಿನವೂರುಳಿತು ಸ್ವಪ್ನ ಸೂಚನೆ ತೋರದಾಗಿರಲು. ಶರಣು ಬಂದವರುದ್ಧಾರ ಮಾಡುವೆ ಎಂಬ ಖ್ಯಾತಿಯು ನಿನಗೆ ಬಂದಿದೆ, ಏಕೆ ನನ್ನನುಪೇಕ್ಷೆ ಮಾಡುವೆ ಹೇಳು ನೀ ತಾಯೇ. 3 ದಿವಸವು ಕಳೆಯಿತಾದರೂ ಸ್ವಪ್ನ ಸೂಚನೆ ನೀಡದಿರುವೆ ಎನ್ನುತ್ತ ಕೋಪದಿ ಕಡಿದು ನಾಲಗೆ ದೇವಿ ಚರಣದಲ್ಲಿರಿಸೇ. ಮಾತೆ ಕೇಳಂಬಾ ಭವಾನಿಯೇ, ಇನ್ನು ನೀನು ಉಪೇಕ್ಷೆ ಮಾಡಲು ಎನ್ನ ರುಂಡವ ಕಡಿದು ನಿನ್ನಯ ಪಾದ ಕರ್ಪಿಸುವೆ. ಸಿಟ್ಟು ಮಾಡಲು ಬೇಡ ಬಾಲನೆ, ನಿನಗೆ ತೋರುವೆ ಒಂದು ದಾರಿಯ, ಕೃಷ್ಣ ತೀರದಿ ಪಶ್ಚಿಮಕ್ಕಿರುವ ಔದುಂಬರವು. ಅಲ್ಲೇ ಇರುವ ನೋರ್ವ ತಪಸ್ವಿಯು ದತ್ತಾವತಾರಿ ಅವರ ಚರಣಕ್ಕೆ ಶರಣು ಹೋಗು ನೀ, ನಿನ್ನ ಇಚ್ಛೆಯು ಪೂರ್ಣ ಆಗುವುದು. ಪೂರ್ಣ ಎಚ್ಚರ ಹೊಂದಿ ಬಾಲನು ದಾಟಿ ನದಿಯನು ಓಡಿ ಬಂದನು. ಔದುಂಬರದ ಬುಡದಲ್ಲಿರುವ ಗುರುವನು ಕಂಡು ಪಾಹಿ ಗುರುವರ ಸ್ವಾಮಿ ಯತಿವರ ಸ್ವಾಮಿ ಸದ್ಗುರು ಭಕ್ತವತ್ಸಲ, ನಿನ್ನ ಚರಣದಿ ಶಿರವನಿಟ್ಟೆನು ಕರುಣೆ ನೀ ತೋರು. ಗುರುವು ಶಿರದಲ್ಲಿ ವರದ ಹಸ್ತವ ಇರಿಸಿ ಹರಸಲು ಹರಿಬವಡಗಿತು. ಹರಿತವನಲಿ ಜ್ಞಾನ ಗಂಗೆಯು ಕೂಡೆ ನಾಲಗೆಯು. ಮಾನಸ ಸರೋವರ ಖೋದ ಕಾಗೆ ರಾಜಹಂಸವು ಆಗುವಂತೆಯೇ ಚಿಂತಾಮಣಿಯ ಸ್ಪರ್ಶದಿ ಲೋಹವು ಚಿನ್ನವಾಗುವುದು. ಶ್ರೀ ಗುರುಗಳ ಪಾದ ಸ್ಪರ್ಶದಿ ಮಂದಬುದ್ಧಿಯ ಬ್ರಹ್ಮಚಾರಿಗೆ ಸಕಲ ವಿದ್ಯೆಯು ಪ್ರಾಪ್ತಿಯಾಯಿತು ನಾಮಧಾರಕನೇ. ಮನವ ಸೆಳೆಯುವ ಗುರುಚರಿತ್ರೆಯ ಶ್ರದ್ಧೆಯಿಂದಲಿ ಕೇಳಿದವರಿಗೆ ಸಕಲಾಭೀಷ್ಟವು ಸಿದ್ಧಿಸುತ್ತಲೀ ಸುಖವು ಲಭಿಸುವುದು. ಸಿದ್ಧಮುನಿಯು ನಾಮಧಾರಕಗೆ ಸುರಸವಾಗಿಯೇ ಕಥೆಯ ಪೇಳಿರೆ ಮನವು ಗುರುವಿನ ಚರಣದಡಿಯಲ್ಲಿ ನೆಲೆಯಾಯಿತು. 17ನೇ ಅಧ್ಯಾಯ ಇಲ್ಲಿಗೆ ಸಮಾಪ್ತಿಯಾಯಿತು. ಶ್ರೀ ದತ್ತಗುರುಚರಣಾರವಿಂದಾರ್ಪಣಮಸ್ತು.